ಮಹಾದೇವಿ ಮತ್ತು ಮಲ್ಲಪ್ಪ ದಂಪತಿಗಳಿಗೆ ಮೂವರು ಮಕ್ಕಳು. ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬಳು ಹೆಣ್ಣು ಮಗಳು. ಹೆಣ್ಣು ಮಗಳಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿದರು. ದೊಡ್ಡ ಮಗ ರಾಹುಲ್ ಚೆನ್ನಾಗಿ ಓದಿ ಬರೆದು ಒಂದು ದೊಡ್ಡ IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಆದರೆ ಚಿಕ್ಕ ಮಗ ರವಿ ಇವರ ಮನೆಯಲ್ಲಿ ತುಂಬ ತುಂಟ ಹುಡುಗ. ಚಿಕ್ಕವನಿದ್ದಾಗಿನಿಂದಲೇ ಇವನಿಗೆ ಓದು ಬರಹದಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಬರೀ ಇವನ ಆಸಕ್ತಿ ಆಟ ಆಡುವುದರಲ್ಲಿ ಮತ್ತು ಗೆಳೆಯರ ಜೊತೆ ಹೊರಗಡೆ ಸುತ್ತಾಡುವುದು ಒಂದೇ ಕೆಲಸ ಆಗಿತ್ತು. ಹೇಗೆ ದೊಡ್ಡವನಾಗ್ತಾ ಹೋಗ್ತಾನೋ ಇನ್ನಷ್ಟು ಅವನ ಹುಡುಗಾಟತನ ದಿನೇ ದಿನೇ ಹೆಚ್ಚಾಗುತ್ತಾ ಹೋಗುತ್ತದೆ. ಯಾವುದೇ ವಿಷಯ ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಇವನ ಈ ಬಿಹೇವಿಯರಿಂದ ತಂದೆ ತಾಯಿ ತುಂಬ ಬೇಸರಪಟ್ಟಿದ್ದರು. ತಂದೆ ತಾಯಿ ತುಂಬ ಹೇಳ್ತಾ ಇದ್ರು, ಚೆನ್ನಾಗಿ ಓದು, ನಿನ್ನ ಅಣ್ಣನ ಹಾಗೆ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ ಅಂತ ಬಹಳ ಹೇಳ್ತಾ ಇದ್ರು. ಆದರೆ ಯಾರು ಹೇಳಿದ್ರು ಯಾರ ಮಾತು ಕೇಳ್ತಾ ಇರಲಿಲ್ಲ. ಏನಾದರೂ ಕೆಲಸ ನೋಡು ಮಗ, ಮದುವೆ ವಯಸ್ಸಿಗೆ ಬಂದಿದೀಯ, ಅಣ್ಣನ ಮದುವೆ ಕೂಡ ಆಗಿದೆ, ಈಗ ನಿನ್ನ ಸರದಿ. ನೀನು ಹೀಗೆ ಗೆಳೆಯರ ಜೊತೆ ಪಾರ್ಟಿ ಅದು ಇದು ಅಂತ ಸುತ್ತಾಡಿಕೊಂಡು ಇದ್ರೆ ನಿನಗೆ ಹೆಣ್ಣು ಯಾರು ಕೊಡುತ್ತಾರೆ? ನೀನು ಏನು ಕೆಲಸ ಇರಲಾರದೇನೆ ಹೀಗೆ ಸುತ್ತಾಡಿದರೆ ನಿನಗೆ ಯಾರು ಮದುವೆ ಮಾಡಿಕೊಳ್ಳುತ್ತಾರೆ ಅಂತ ಅಮ್ಮ ಅಪ್ಪ ದಿನಾಲೂ ಹೇಳುತ್ತಿದ್ದರು. ಆದರೆ ತಂದೆ ತಾಯಿಯ ಮಾತಿಗೆ ತಲೆ ಕೊಡದೆ ಅವರಿಗೆ ಹೇಳ್ತಾ ಇದ್ದ, ನಿಮಗ್ಯಾರು ಹೇಳಿದ್ರು ನಾನು ಮದುವೆ ಮಾಡ್ಕೊತೀನಿ ಅಂತ? ನನಗೆ ಮದುವೆ ಗಿದುವೆ ಏನೂ ಬೇಡ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ನಿಮಗೆ ಎಷ್ಟು ಸಲ ಹೇಳಿದ್ರು ಬಗೆ ಬಗೆ ಅದೇ ವಿಷಯದ ಬಗ್ಗೆ ಮಾತಾಡ್ತಿರಲ್ವಾ ಅಂತ ತಂದೆ ತಾಯಿಗೆ ತಿರುಗಿ ಹೇಳುತ್ತಾನೆ. ಇಲ್ವೋ, ಮದುವೆ ಮಾಡ್ಕೊಳ್ಳಲ್ಲ ಅಂದರೆ ಹೇಗೆ? ಏನು ಜೀವನ ಪೂರ್ತಿ ಹೀಗೆ ಇರ್ತೀಯಾ? ನಾವು ಇವತ್ತಿದ್ವಿ ನಾಳೆ ಇರ್ತೀವೋ ಇಲ್ವೋ ಯಾರಿಗೆ ಗೊತ್ತು? ನಿನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ? ನಿಮ್ಮ ಅಣ್ಣ ಅವನ ಫ್ಯಾಮಿಲಿ ಅಂತ ಅವನ ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುತ್ತಾನೆ, ನಿನಗ್ಯಾರು ನೋಡಿಕೊಳ್ಳುತ್ತಾರೆ? ಮದುವೆ ಗಿದುವೆ ಬೇಡ ಅಂತ ಹೇಳಿದರೆ ನೋಡು ಮತ್ತೆ ಸರಿ ಇರಲ್ಲ. ಮುಂದೆ ಸಾಕು ನಿನ್ನ ಹುಡುಗಾಟತನ. ಈಗ ನಾವು ನಾಳೆನೇ ನಿಮ್ಮ ಅಮ್ಮ ನಾನು ಹೆಣ್ಣು ನೋಡೋಕ್ಕೆ ಹೋಗ್ತಾ ಇದ್ದೀವಿ, ನಾನು ನೋಡ್ತೀನಿ ನೀನು ಹೇಗೆ ಮದುವೆ ಆಗಲ್ಲ ಅಂತ ಅಂತ ಹೇಳಿ ಅಪ್ಪ ಬೆದರಿಸಿದರು. ರವಿ ಸಿಟ್ಟಿನಿಂದ ಏನಾದರೂ ಮಾಡಿ ಮುಂದೆ ನನ್ನಿಂದ ಅವಳಿಗೆ ಸಾಕಕ್ಕಾಗಲ್ಲ, ಒತ್ತಾಯದಿಂದ ನನಗೆ ಮದುವೆ ಮಾಡಿಸಿದ್ರೆ ಮಾಡಿಸಿ, ಆದರೆ ಇವಾಗೆ ಹೇಳ್ತಾ ಇದ್ದೀನಿ ಮುಂದೆ ಅವಳ ರೆಸ್ಪಾನ್ಸಿಬಿಲಿಟಿ ನನ್ನದಲ್ಲ ಅಂತ ಹೇಳಿ ಸಿಟ್ಟಿನಿಂದ ಹೊರಗಡೆ ಹೋಗುತ್ತಾನೆ. ತಂದೆ ತಾಯಿ ವಿಚಾರ ಮಾಡುತ್ತಾರೆ, ಒಂದ್ಸಲಿ ಮದುವೆ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ, ನಾವು ನೋಡೋಣ ಎಲ್ಲಿವರೆಗೆ ಹೆಂಡತಿಯಿಂದ ದೂರ ಇರುತ್ತಾನೆ ಅಂತ. ಮರುದಿವಸ ದೂರದ ಸಂಬಂಧದಲ್ಲಿ ಒಂದು ಸಂಬಂಧ ಇದೆ ಅಂತ ಅವರ ಸಂಬಂಧಿಕರು ಹೇಳುತ್ತಾರೆ. ರವಿಯ ತಂದೆ ತಾಯಿ ತಡ ಮಾಡದೇನೆ ಹೆಣ್ಣು ನೋಡಕ್ಕೆ ಹೋಗುತ್ತಾರೆ. ಅವರ ದೂರದ ಸಂಬಂಧಿಕರೇ ಆಗಬೇಕು. ಹುಡುಗಿ ರಾಧಿಕಾ ಗ್ರ್ಯಾಜುಯೇಟ್ ಮುಗಿಸಿದ್ಲು. ನೋಡಕ್ಕೂ ಚಂದ ಮತ್ತು ತುಂಬ ಬ್ರಿಲಿಯಂಟ್ ಹುಡುಗಿ.
ಅವಳಿಗೆ ಓದುವುದು ತುಂಬ ಇಷ್ಟ. ಮುಂದೆ ಓದಬೇಕಂದ್ರೆ ಅವಳಿಗೆ ಅಪ್ಪ ಇರಲಿಲ್ಲ, ಅಮ್ಮ ಒಬ್ಬರೇ ಇದ್ದರು. ಅಮ್ಮ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಇಲ್ಲಿವರೆಗೆ ಓದಿಸಿದ್ರು. ಅವಳಿಗೆ ಮುಂದೆ ಓದಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಮುಂದೆ ಓದಿಸೋಕ್ಕೆ ಅಮ್ಮನ ಕೈಯಿಂದ ಸಾಧ್ಯ ಇರಲಿಲ್ಲ. ಏಕೆಂದರೆ ಅವಳಿಗೂ ಆಗಾಗ ಆರೋಗ್ಯ ಸರಿ ಇರ್ತಾ ಇರಲಿಲ್ಲ. ಅದಕ್ಕೆ ಅವಳ ಅಮ್ಮನ ಒಂದೇ ಆಸೆ, ಅವಳಿಗೆ ಮದುವೆ ಮಾಡಬೇಕು ಅಂತ. ಇದ್ದಕ್ಕಿದ್ದಂತೆ ರವಿಯ ಸಂಬಂಧ ಅವಳಿಗೋಸ್ಕರ ಬಂತು. ಅವರ ಅಮ್ಮ ತುಂಬ ಸಂತೋಷವಾದರು. ರವಿ ಒಳ್ಳೆಯ ಕುಟುಂಬದವನು. ಅವನ ತಂದೆ ತಾಯಿ ಬಂದು ರಾಧಿಕಾಗೆ ರವಿಯ ಸಲುವಾಗಿ ಕೇಳಿದಾಗ ಅವಳ ತಾಯಿ ಇಲ್ಲ ಅಂತ ಹೇಳಕ್ಕಾಗಿಲ್ಲ. ಒಳ್ಳೆಯ ಮನೆತನದವರು, ಒಳ್ಳೆಯ ಸಂಬಂಧ ಅಂತ, ಹುಡುಗನು ಒಳ್ಳೆಯವನೇ ಇದ್ದಿರಬೇಕು ಅಂತ ಸಂಬಂಧ ಒಪ್ಪಿಕೊಂಡರು. ರಾಧಿಕಾ ಸಹ ಅಮ್ಮನ ಪರಿಸ್ಥಿತಿಯನ್ನು ನೋಡಿ ಅಮ್ಮನ ಆಶೆಯಂತೆ ಮದುವೆಗೆ ಒಪ್ಪಿಕೊಂಡಳು. ಕೆಲವು ದಿವಸಗಳ ನಂತರ ಮದುವೆ ಮುಗಿಸಿಕೊಂಡು ಮಹಾದೇವಿ ಮತ್ತು ಮಲ್ಲಪ್ಪ ಸೊಸೆಗೆ ಮನೆಗೆ ಕರೆದುಕೊಂಡು ಬರುತ್ತಾರೆ. ರಾಧಿಕಾ ಮತ್ತು ರವಿ ಒಬ್ಬರಿಗೊಬ್ಬರು ನೋಡಿದ್ದು ಮದುವೆಯ ಚಪ್ಪರದಲ್ಲೇ. ಮದುವೆಯ ಶಾಸ್ತ್ರಗಳು ಎಲ್ಲ ಮುಗಿದವು. ರಾಧಿಕಾಗೆ ಅದು ಹೊಸ ಮನೆ, ಹೊಸ ಜನರು, ಮತ್ತೆ ಇನ್ನು ರವಿಗೂ ಕೂಡ ಒಂದು ಸಲ ಮಾತಾಡಿರಲಿಲ್ಲ. ಅದಕ್ಕೆ ಅವಳಿಗೆ ಸ್ವಲ್ಪ ಮುಜುಗರ ಆಗುತ್ತಿತ್ತು. ರಾಧಿಕಾ ಹೀಗೆ ವಿಚಾರ ಮಾಡುತ್ತಾ ರೂಮಲ್ಲಿ ಕುಳಿತಿದ್ದಳು. ಅಷ್ಟರಲ್ಲಿ ರವಿ ಬರುತ್ತಾನೆ. ರಾಧಿಕಾ ರವಿಯ ಮುಂದೆ ತುಂಬ ಮುಜುಗರ ಪಡುತ್ತಿದ್ದಳು. ಏನು ಮಾತಾಡಬೇಕು ಅಂತ ಅವಳಿಗೆ ತಿಳಿಯದಾಗಿತ್ತು. ಅವಳಿಗೆ ಅನ್ನಿಸ್ತಾ ಇತ್ತು ರವಿಯ ಒಪ್ಪಿಗೆಯಿಂದನೇ ಮದುವೆ ಆಗಿದೆ ಅಂತ. ಅವಳಿಗೇನು ಗೊತ್ತು ಅವನಿಗೆ ಈ ಮದುವೆನೇ ಇಷ್ಟ ಇರಲಿಲ್ಲ ಅಂತ. ರಾಧಿಕಾ ಮಂಚದ ಮೇಲೆ ಕೂತಿದ್ಲು. ರವಿ ಹೇಳುತ್ತಾನೆ, ಎದ್ದೇಳು ಇಲ್ಲಿಂದ, ನಾನು ಮಲ್ಕೊಳ್ಬೇಕು, ತುಂಬ ಸುಸ್ತಾಗಿದೆ, ನೀನು ಬೇಕಾದರೆ ಅಲ್ಲಿ ಕೌಚ್ ಮೇಲೆ ಹೋಗಿ ಮಲ್ಕೋ ಅಂತ ಹೇಳಿದಾಗ ರಾಧಿಕಾ ತುಂಬ ಆಶ್ಚರ್ಯದಿಂದ ಅವನ ಕಡೆ ನೋಡುತ್ತಾಳೆ. ಆವಾಗ ರವಿ ಹೇಳುತ್ತಾನೆ, ಅಷ್ಟೊಂದು ಆಶ್ಚರ್ಯದಿಂದ ನೋಡುವುದು ಏನು ಅವಶ್ಯಕತೆ ಇಲ್ಲ. ನನಗೆ ಈ ಮದುವೆ ಇಷ್ಟ ಇರಲಿಲ್ಲ. ಈವನ್ ನನಗೆ ಮದುವೆ ಮಾಡಿಕೊಳ್ಳುವುದೇ ಇಷ್ಟ ಇರಲಿಲ್ಲ. ನನ್ನ ತಂದೆ ತಾಯಿ ನನಗೆ ಒತ್ತಾಯದಿಂದ ಮದುವೆ ಮಾಡಿಸಿದ್ದಾರೆ. ಸೊ ಅದಕ್ಕೆ ನಾನು ನಿನ್ನನ್ನು ಹೆಂಡತಿಯಾಗಿ ಒಪ್ಪಿಕೊಳ್ಳುವುದಿಲ್ಲ. ಈ ರೂಮಿನ ಹೊರಗಡೆ ಮತ್ತು ಜನರ ಮುಂದೆ ಮಾತ್ರ ನಾವಿಬ್ಬರು ಗಂಡ ಹೆಂಡತಿ. ಆದರೆ ಈ ರೂಮಿನ ಒಳಗಡೆ ನಾವಿಬ್ಬರು ಅಪರಿಚಿತರು. ನಿನಗೆ ಇಲ್ಲಿ ಹೀಗಿರುವುದು ಇಷ್ಟ ಇದ್ದರೆ ಇರಬಹುದು, ಇಲ್ಲದಿದ್ದರೆ ನಿಮ್ಮ ಅಮ್ಮನ ಮನೆಗೆ ಹೋಗಬಹುದು ಅಂತ ರವಿ ಹೇಳಿ ಮಲಗುತ್ತಾನೆ. ರಾಧಿಕಾ ಒಂದು ಮಾತು ಆಡದೆ ಹಾಗೆ ಎಲ್ಲ ಕೇಳಿಸಿಕೊಂಡು ನಿಂತಿರುತ್ತಾಳೆ. ಅವಳಿಗೆ ಏನು ಹೇಳಬೇಕು ಅಂತಾನೇ ತಿಳಿಯದಾಗಿತ್ತು. ಅವಳು ಹಾಗೆ ಕಣ್ತುಂಬಿಕೊಂಡು ಅಮ್ಮನನ್ನು ನೆನೆಯುತ್ತಾ ಮಲಗುತ್ತಾಳೆ. ಬೆಳಗ್ಗೆ ರಾಧಿಕಾ ಎದ್ದ ತಕ್ಷಣ ಗಡಿಯಾರ ನೋಡುತ್ತಾಳೆ. ಸಮಯ 7 ಗಂಟೆ ಆಗಿರುತ್ತೆ. ಇನ್ನು ರವಿ ಮಲಗಿರುತ್ತಾನೆ. ಅಷ್ಟರಲ್ಲಿ ಯಾರೋ ಬಾಗಿಲು ತಟ್ಟುತ್ತಾ ರಾಧಿಕಾ ಅಂತ ಕೂಗುತ್ತಾರೆ. ರಾಧಿಕಾ ಯಾರು ಅಂತ ಕೇಳುತ್ತಾಳೆ. ನಾನಮ್ಮ ನಿಮ್ಮತ್ತೆ. ಹಾಂ ಹೇಳಿ ಅತ್ತೆ. ಬೇಗ ರೆಡಿಯಾಗಿ ಕೆಳಗಡೆ ಬಾ ಅಮ್ಮ. ಆಯಿತು ಅತ್ತೆ, ಸ್ನಾನ ಮಾಡಿ ಬೇಗ ಬರ್ತೀನಿ.
ಮತ್ತೆ ಬರುವಾಗ ನಿನ್ನ ಗಂಡನಿಗೆ ಎಬ್ಬಿಸಿ ಬಾ ಅಂತ ರವಿ ಅಮ್ಮ ಸೊಸೆಗೆ ಹೇಳುತ್ತಾಳೆ. ರಾಧಿಕಾ ಸ್ವಲ್ಪ ಕನವರಿಸುತ್ತಾ, ಹಾಂ ಅತ್ತೆ ಆಯಿತು, ಅವರಿಗೂ ಎಬ್ಬಿಸಿ ಬರ್ತೀನಿ ಅಂತ ಹೇಳುತ್ತಾಳೆ. ರಾಧಿಕಾ ಬೇಗ ಹೋಗಿ ಸ್ನಾನ ಮಾಡಿ ರೆಡಿಯಾಗುತ್ತಾಳೆ. ಕೆಳಗಡೆ ಹೋಗಬೇಕು ಅಂತ ಹೊರಟಾಗ ಅವಳ ಅತ್ತೆ ಹೇಳಿದ ಮಾತು ನೆನಪಾಗುತ್ತೆ. ರವಿ ಹತ್ರ ಭಯದಿಂದ ಹೋಗುತ್ತಾಳೆ. ವಿಚಾರ ಮಾಡುತ್ತಾಳೆ, ಎಬ್ಬಿಸಬೇಕಾ ಅಥವಾ ಇಲ್ವಾ? ಎಬ್ಬಿಸಿದ್ರೆ ನನ್ನ ಮೇಲೆ ಖಂಡಿತವಾಗಿಯೂ ರೇಗಾಡುತ್ತಾರೆ, ಹಾಗೇನೆ ಕೆಳಗೆ ಹೋದರೆ ಅತ್ತೆ ರೇಗಾಡುತ್ತಾರೆ, ಇವಾಗ ಏನು ಮಾಡಲಿ ಅಂತ ಸ್ವಲ್ಪ ವಿಚಾರ ಮಾಡುತ್ತಾಳೆ. ಧೈರ್ಯ ಮಾಡಿ ಏನಾದರೂ ಆಗಲಿ ಇವರನ್ನು ಎಬ್ಬಿಸುತ್ತೇನೆ ಅಂತ ಅಂದುಕೊಂಡು ರವಿ ಹತ್ರ ಹೋಗಿ ಎದ್ದೇಳಿ, ಸಮಯ 8 ಗಂಟೆ ಆಗಿದೆ, ಎದ್ದೇಳಿ ಅಂತ ಹೇಳುತ್ತಾಳೆ. ಆದರೆ ರವಿ ನಿದ್ರೆಯಲ್ಲಿರುತ್ತಾನೆ, ಕೇಳುವುದೇ ಇಲ್ಲ. ಆವಾಗ ರಾಧಿಕಾ ರವಿಗೆ ಮುಟ್ಟಿ ಎಬ್ಬಿಸುತ್ತಾಳೆ. ಆವಾಗ ರವಿ ಎದ್ದೇಳುತ್ತಾನೆ. ಅವಳಿಗೆ ಸಿಟ್ಟಿನಿಂದ ನೋಡುತ್ತಾ ಏನೋ ಹೇಳಲು ಹೊರಟಾಗ ರಾಧಿಕಾ ತಕ್ಷಣ ಹೇಳುತ್ತಾಳೆ, ನಾನು ಎಬ್ಬಿಸಲಿಲ್ಲ, ಅತ್ತೆನೇ ನನಗೆ ಹೇಳಿದ್ರು ನಿಮ್ಮನ್ನು ಎಬ್ಬಿಸಕ್ಕೆ, ಅದಕ್ಕೆ ನಾನು ಎಬ್ಬಿಸಿದೆ ಅಂತ ಹೇಳಿ ಅವಸರದಲ್ಲಿ ಅಲ್ಲಿಂದ ತಕ್ಷಣ ರೂಮಿಂದ ಹೊರಗಡೆ ಹೋಗುತ್ತಾಳೆ. ರವಿ ಅವಳು ಭಯಪಟ್ಟಿದ್ದನ್ನು ನೋಡಿ ಮುಗುಳ್ನಗುತ್ತಾ ಎದ್ದೇಳುತ್ತಾನೆ. ರಾಧಿಕಾಗೆ ಅವಳ ಗಂಡನ ಮನೆಯಲ್ಲಿ ಅವಳಿಗೆ ಮೊದಲನೆಯ ದಿನ. ಅವಳತ್ತೆ ಹೇಳುತ್ತಾಳೆ, ಅಮ್ಮ ಇವತ್ತು ಈ ಮನೆಯಲ್ಲಿ ನಿನ್ನ ಮೊದಲನೆಯ ದಿನ, ಹಾಗಾಗಿ ಇವತ್ತು ಅಡುಗೆ ಮನೆಯಲ್ಲಿ ಏನಾದರೂ ಸಿಹಿ ತಿಂಡಿ ಮಾಡಮ್ಮ. ಆಯಿತು ಅತ್ತೆ ಮಾಡ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗುತ್ತಾಳೆ. ಅಡುಗೆ ಮನೆಯಲ್ಲಿ ರಾಹುಲ್ ಹೆಂಡತಿ ಸುಮಾ ಬ್ರೇಕ್ಫಾಸ್ಟ್ ರೆಡಿ ಮಾಡುತ್ತಿರುತ್ತಾಳೆ. ಅಡುಗೆ ಮನೆಯಲ್ಲಿ ರಾಹುಲ್ ಹೆಂಡತಿ ಸುಮಾ ಬ್ರೇಕ್ಫಾಸ್ಟ್ ರೆಡಿ ಮಾಡುತ್ತಿರುತ್ತಾಳೆ. ರಾಧಿಕಾಳನ್ನು ನೋಡಿ ಸಂತೋಷದಿಂದ ಬಾ ರಾಧಿಕಾ ಅಂತ ಕರೆಯುತ್ತಾಳೆ. ಅವರಿಬ್ಬರು ಒಂದೆರಡು ಭೇಟಿಯಲ್ಲಿ ಚೆನ್ನಾಗಿ ಪರಿಚಿತರಾಗಿದ್ದರು. ರಾಹುಲ್ನ ಹೆಂಡತಿಯೂ ಸಹ ರಾಧಿಕಾಗೆ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಇವರಿಬ್ಬರು ಅಡುಗೆ ಮಾಡಿ ಎಲ್ಲರಿಗೂ ಬಡಿಸುತ್ತಾರೆ. ರಾಧಿಕಾ ಅಂದು ಸಿಹಿಯಲ್ಲಿ ಕ್ಯಾರೆಟ್ ಹಲ್ವಾ ಮಾಡುತ್ತಾಳೆ. ಅಷ್ಟರಲ್ಲಿ ರವಿಯು ಬಂದಿರುತ್ತಾನೆ. ಎಲ್ಲರಿಗೂ ಹಲ್ವಾ ಬಡಿಸುತ್ತಾಳೆ. ಹಲ್ವಾ ತುಂಬ ಚೆನ್ನಾಗಿ ಆಗಿರುತ್ತೆ. ಎಲ್ಲರೂ ತುಂಬ ಸಂತೋಷದಿಂದ ತಿನ್ನುತ್ತಾರೆ. ರವಿಗೂ ತುಂಬ ಇಷ್ಟವಾಗುತ್ತೆ. ರವಿ ಹೇಳುತ್ತಾನೆ, ಅಮ್ಮ ಇವತ್ತೇನು ಇಷ್ಟು ಚೆನ್ನಾಗಿ ಸಿಹಿ ತಿಂಡಿ ಮಾಡಿದೀಯಾ? ಮೊದಲು ಯಾವತ್ತೂ ಈ ಥರ ಮಾಡಿಲ್ಲ. ರವಿಗೆ ಇದು ರಾಧಿಕಾ ಮಾಡಿದ್ದು ಅಂತ ಗೊತ್ತಿರುವುದಿಲ್ಲ. ನಾನೆಲ್ಲಿ ಮಾಡಿದಪ್ಪ, ಇದು ನಿನ್ನ ಹೆಂಡತಿಯ ಕೈರುಚಿ, ನಿನ್ನ ಹೆಂಡತಿ ಮಾಡಿದ್ದು ಅಂತ ಅವರಮ್ಮ ಹೇಳುತ್ತಾಳೆ. ಅದನ್ನು ಕೇಳಿ ರವಿ, ಸರಿ ಸರಿ, ಅಷ್ಟು ಚೆನ್ನಾಗಿಲ್ಲ, ನಾನು ನೀನೇ ಮಾಡಿದ್ದು ಅಂತ ನಿನ್ನ ಸಂತೋಷಗೋಸ್ಕರ ಹಾಗೆ ಹೇಳಿದೆ. ಮೊದಲೇ ಅವಳು ಮಾಡಿದ್ದು ಅಂತ ನನಗೆ ಗೊತ್ತಿದ್ರೆ ನಾನು ಅದನ್ನು ತಿಂತಾನೇ ಇರಲಿಲ್ಲ. ಅವರಪ್ಪ ಗದರಿಸುತ್ತಾರೆ, ಏನು ಹಾಗೆ ಹೇಳ್ತಾ ಇದೀಯಾ? ನನ್ನ ಸೊಸೆ ಮಾಡಿದ್ದು ಈಗ ಹೊಟ್ಟೆ ತುಂಬ ತಿಂದು ಅದು ಇದು ಅಂತ ಹೇಳ್ತಾ ಇದೀಯಾ? ಇಲ್ಲಪ್ಪ, ಹಾಗೆ ಸುಮ್ಮನೆ ಹೇಳ್ದೆ ಅಂತ ಎದ್ದು ಹೊರಗಡೆ ಹೋಗುತ್ತಾನೆ.
ಮದುವೆಯಾಗಿ ಕೆಲವು ದಿನ ಹೀಗೆ ನಡೆಯುತ್ತೆ. ರಾಧಿಕಾ ಮತ್ತು ರವಿ ಒಬ್ಬರಿಗೊಬ್ಬರು ಜಾಸ್ತಿ ಮಾತಾಡುತ್ತಿರಲಿಲ್ಲ. ರಾಧಿಕಾ ಜಾಸ್ತಿ ಹೊತ್ತು ಅವಳ ಅತ್ತೆಯ ಜೊತೆ ಸಮಯ ಕಳೆಯುತ್ತಿದ್ದಳು. ರಾಹುಲ್ ಮತ್ತು ಅವನ ಹೆಂಡತಿ ಮಕ್ಕಳು ಮದುವೆ ಎಲ್ಲ ಮುಗಿಸಿಕೊಂಡು ತಿಂಗಳ ಹಿಂದೆ ಸಿಟಿಗೆ ಹೋಗಿದರು. ರವಿಯ ನಡವಳಿಕೆಯಲ್ಲಿ ಯಾವುದೇ ವ್ಯತ್ಯಾಸ ಕಾಣುತ್ತಿರಲಿಲ್ಲ. ಅವನು ಇನ್ನೂ ಮೊದಲಿನಂತೆ ಮಾಡುತ್ತಿದ್ದನು. ಇದನ್ನು ಕಂಡು ಅವನ ಅಮ್ಮ ರಾಧಿಕಾಗೆ ಕೇಳುತ್ತಾಳೆ, ನೋಡಮ್ಮ, ಈಗ ನೀನು ಅವನ ಹೆಂಡತಿ. ಅವನು ಎಲ್ಲಿ ಹೋಗುತ್ತಾನೆ, ಯಾವಾಗ ಬರುತ್ತಾನೆ ಅಂತ ನಿನಗೆ ಹೇಳುವುದಿಲ್ಲವೇ? ಅವನು ಹೇಳದಿದ್ದಾಗ ನೀನು ಕೇಳಬೇಕು. ಅವನ ಪ್ರತಿಯೊಂದು ಕೆಲಸದ ಮೇಲೆ ಕಣ್ಣು ಇಡುವುದು ನಿನ್ನ ಕರ್ತವ್ಯ. ಹೀಗಿದ್ರೇನೆ ಒಂದು ಸಂಸಾರ ಮುಂದುವರಿಯುತ್ತೆ. ರಾಧಿಕಾ, ನಾನೊಂದು ವಿಷಯ ಕೇಳ್ತೀನಿ, ಹೇಳ್ತೀಯಮ್ಮ? ಕೇಳಿ ಅತ್ತೆ, ಏನದು? ನೀವಿಬ್ಬರು ಗಂಡ ಹೆಂಡತಿಯ ಹಾಗೆ ಇರ್ತೀರಲ್ವಾ? ಏನು ನೀವು ಒಂದು ಗಂಡ ಹೆಂಡತಿಯ ಥರ ಇರಲ್ವಾ? ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಮದುವೆಗಿಂತ ಮುಂಚೆ ಹೇಳಿದ್ನು, ಮದುವೆಯ ಮಾಡಿಸಿದ್ರೆ ಮಾಡಿಸಿ, ಅವಳು ನನ್ನ ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತ, ಅದಕ್ಕೆ ಕೇಳ್ತಾ ಇದ್ದೀನಿ ಅಮ್ಮ. ನಿಜವಾಗಿಯೂ ಹೇಳು, ನನ್ನ ಹತ್ರ ಏನೂ ಮುಚ್ಚಿಡಬೇಡ. ರಾಧಿಕಾ ಸ್ವಲ್ಪ ಕಣ್ಣು ತುಂಬಿಕೊಂಡು ಬೇಜಾರದಿಂದ ಇದ್ದಿದ್ದೆಲ್ಲ ಸತ್ಯ ಹೇಳುತ್ತಾಳೆ. ಅತ್ತೆ, ನೀವು ಇದರ ಬಗ್ಗೆ ಅವರ ಹತ್ರ ಏನೂ ಕೇಳಬೇಡಿ. ಇದೆಲ್ಲ ನಿಮಗೆ ನಾನೇ ಹೇಳಿದೆ ಅಂತ ಅವರಿಗೆ ಗೊತ್ತಾದರೆ ನನ್ನ ಮೇಲೆ ತುಂಬ ಕೋಪ ಮಾಡಿಕೊಳ್ಳುತ್ತಾರೆ ಅಂತ ಅವಳ ಅತ್ತೆಗೆ ಹೇಳುತ್ತಾಳೆ. ನಾನು ಅವನ ಹತ್ರ ಇದೇನು ಹೇಳುವುದಿಲ್ಲಮ್ಮ, ಚಿಂತೆ ಮಾಡಬೇಡ. ಅವನಿಗೆ ಹೇಗೆ ಸರಿ ಮಾಡಬೇಕು ಅಂತ ನನಗೆ ಗೊತ್ತು. ಈಗ ನೀನು ಒಂದು ಕೆಲಸ ಮಾಡು, ಅವನಿಗೆ ನೀನು ಭಯಪಡಬೇಡ. ಏಕೆಂದರೆ ಅವನ ಮಾತು ಒರಟು, ಆದರೆ ಅವನ ಮನಸ್ಸು ತುಂಬ ಮೃದುವಾಗಿದೆ. ಹಾಗೆ ಅವನ ಜೊತೆ ಮಾತಾಡುತ್ತಾ ಇರು. ಅವನು ಹೊರಗಡೆ ಹೋಗ್ತಾ ಇದ್ದರೆ ಎಲ್ಲಿಗೆ ಹೋಗ್ತಾ ಇದ್ದೀರಿ, ಯಾವಾಗ ಮನೆಗೆ ಬರ್ತೀರಿ ಅಂತ ಕೇಳು. ಅವಳ ಅತ್ತೆ ಅವಳಿಗೆ ಹೀಗೆ ಮಾಡು ಹಾಗೆ ಮಾಡು ಅಂತ ಎಲ್ಲ ಹೇಳುತ್ತಾಳೆ. ಆದರೆ ರಾಧಿಕಾಗೆ ರವಿಯ ಮುಂದೆ ಹೋದರೆ ಮಾತೇ ಬರುವುದಿಲ್ಲ. ರವಿಗೆ ನೋಡಿದರೆ ಅವಳಿಗೆ ತುಂಬ ಭಯವಾಗುತ್ತೆ. ಮದುವೆಯಾಗಿ 3 ತಿಂಗಳು ಕಳೆದರೂ ಇನ್ನೂ ಅವರ ಸಂಬಂಧದಲ್ಲಿ ಯಾವುದೇ ಬದಲಾವಣೆ ಬರುವುದಿಲ್ಲ. ಮತ್ತು ರವಿಯೂ ಸಹ ಮೊದಲ ಇದ್ದ ಹಾಗೆ ಇರುತ್ತಾನೆ. ಏನು ಕೆಲಸ ಮಾಡದೇನೆ ಹಾಗೆ ತಿರುಗಾಡುತ್ತಾ ಇರುತ್ತಾನೆ. ಮೊದಲು ಮನೆಯ ಎಲ್ಲ ಖರ್ಚು ರವಿಯ ಅಣ್ಣನೇ ನೋಡಿಕೊಳ್ಳುತ್ತಿದ್ದನು. ರವಿಯ ಮದುವೆ ಆದ ಮೇಲೆ ಅವನು ಈ ಕಡೆ ಯಾವುದೇ ಖರ್ಚು ಕೊಡ್ತಾ ಇರಲಿಲ್ಲ. ರವಿಯ ಅಪ್ಪ ದೊಡ್ಡ ಮಗನಿಗೆ ಕೇಳಿದರೆ, ಅಪ್ಪ ನಾನು ದುಡಿದಿದ್ದು ನಮಗೆ ಸಾಕಾಗ್ತಾ ಇಲ್ಲ, ನನಗೂ ಹೆಂಡತಿ ಮಕ್ಕಳು ಇದ್ದಾರೆ, ನನ್ನ ಹತ್ರ ದುಡ್ಡಿಲ್ಲ, ನನಗೆ ಕೇಳಬೇಡಿ, ಬೇಕಾದರೆ ಅಮ್ಮ ನೀವು ನನ್ನ ಕಡೆ ಬಂದು ಇರಿ, ಆದರೆ ರವಿಯ ಮತ್ತು ರವಿಯ ಹೆಂಡತಿಯ ಖರ್ಚು ನಾನು ನೋಡಿಕೊಳ್ಳುವುದಿಲ್ಲ, ನೀವಿಬ್ಬರು ಈ ಕಡೆ ಬನ್ನಿ, ಅವರು ಅಲ್ಲಿ ಏನಾದರೂ ಮಾಡುತ್ತಾರೆ ಅಂತ ಹೇಳುತ್ತಾನೆ. ಈಗ ರವಿಯ ತಾಯಿ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ರಾಧಿಕಾಗೆ ಬೈತಾ ಇದ್ರು. ನಿನ್ನ ಗಂಡನಿಗೆ ನಿನಗೆ ಹೇಳಕ್ಕಾಗಲ್ವಾ, ಇಬ್ಬರು ಗಂಡ ಹೆಂಡತಿ ಮನೆಯಲ್ಲಿ ಕೂತು ತಿಂತಾ ಇದ್ದೀರಿ, ನಿಮಗೆ ತಿಂಡಿ ಯಾರು ಹಾಕಬೇಕು, ಹಾಗೆ ಹೀಗೆ ಅಂತ ತುಂಬ ಬೈತಾ ಇದ್ರು.
ರಾಧಿಕಾ ತುಂಬ ಅಳ್ತಾ ಇದ್ಲು. ಆದರೆ ಅವಳ ಕಣ್ಣೀರು ಒರೆಸಕ್ಕೆ ಯಾರೂ ಇರಲಿಲ್ಲ. ಅವಳು ರವಿಗೆ ತುಂಬ ಹೇಳ್ತಾ ಇದ್ಲು, ನೀವು ಏನಾದರೂ ಕೆಲಸ ಮಾಡಿ, ಹಾಗೆ ಸುಮ್ಮನೆ ತಿರುಗಾಡಬೇಡಿ ಅಂತ. ಆದರೆ ಅವನು ಕೇಳ್ತಾನೆ ಇರಲಿಲ್ಲ. ಒಂದು ದಿನ ರಾಧಿಕಾ ಮನೆಯ ಎಲ್ಲ ಕೆಲಸ ಮಾಡಿಕೊಂಡು ಎಲ್ಲರ ಊಟ ಆದ ಮೇಲೆ ತಾನು ಊಟ ಮಾಡೋಕ್ಕೆ ಕೂತಿರುತ್ತಾಳೆ. ಅವಳಿಗೆ ತುಂಬ ಹಸಿವೆ ಆಗುತ್ತೆ. ಬೆಳಗ್ಗೆಯಿಂದ ಊಟ ಮಾಡಿರಲಿಲ್ಲ. ರಾಧಿಕಾ ಊಟ ಮಾಡುವಾಗ ಅತ್ತೆ ಬಂದು ಹೇಳುತ್ತಾಳೆ, ಎಷ್ಟು ರೊಟ್ಟಿ ತಿಂತಾ ಇದೀಯಾ? ಇದೇನು ನಿನ್ನ ಗಂಡ ಗಳಿಸಿ ತಂದಿದ್ದಲ್ಲ, ನನ್ನ ದೊಡ್ಡ ಮಗ ಕೊಟ್ಟಿದ್ದು ದುಡ್ಡಿನಲ್ಲಿ. ಅವನು ನಮ್ಮ ಸಲುವಾಗಿ ಕೊಡುತ್ತಾನೆ, ನಿಮ್ಮ ಸಲುವಾಗಿ ಅಲ್ಲ ಅಂತ ಅತ್ತೆ ಹೇಳಿ ಹೋಗುತ್ತಾಳೆ. ರಾಧಿಕಾ ಅತ್ತೆಯ ಮಾತು ಕೇಳಿ ಕಣ್ಣು ಸುರಿಸುತ್ತಾ ಊಟ ಮಾಡದೇನೆ ಹಾಗೆ ಕೈ ತೊಳೆಯುತ್ತಾಳೆ. ಇದೆಲ್ಲ ರವಿ ದೂರದಲ್ಲಿ ನಿಂತು ನೋಡಿರುತ್ತಾನೆ. ಅವನಿಗೆ ತನ್ನ ಹೆಂಡತಿಯೊಂದಿಗೆ ತನ್ನ ತಾಯಿಯ ನಡವಳಿಕೆಯನ್ನು ನೋಡಿ ತುಂಬ ಬೇಸರವಾಗುತ್ತೆ. ಏನು ಹೇಳದೆ ಹಾಗೆ ರೂಮಿಗೆ ಬರುತ್ತಾನೆ. ನಂತರ ಕಣ್ಣೀರು ಒರೆಸುತ್ತಾ ರಾಧಿಕಾ ಸಹ ರೂಮಿಗೆ ಬರುತ್ತಾಳೆ. ರಾಧಿಕಾ ಬಂದಮೇಲೆ ರವಿ ಅವಳಿಗೆ ನೋಡಿ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳುತ್ತಾನೆ. ರಾಧಿಕಾ ಕಣ್ಣೀರು ಒರೆಸಿಕೊಂಡು, ಇಲ್ಲ, ನಾನೆಲ್ಲ ಅಳ್ತಾ ಇದ್ದೀನಿ, ರೂಮಿಗೆ ಬರುವಾಗ ಕಣ್ಣಲ್ಲಿ ಕಸ ಬಿತ್ತು, ಅದಕ್ಕೆ ಕಣ್ಣು ಒರೆಸಿಕೊಳ್ತಾ ಇದ್ದೀನಿ ಅಂತ ಹೇಳಿ ಸೋಫಾ ಮೇಲೆ ಹೋಗಿ ಮಲಗುತ್ತಾಳೆ. ಆದರೆ ಅವಳಿಗೆ ಹಸಿವಿನಿಂದ ನಿದ್ದೆ ಬರುವುದಿಲ್ಲ. ಅದನ್ನು ನೋಡಿ ರವಿ, ಊಟ ಮಾಡಿದೀಯಾ ಅಂತ ಕೇಳುತ್ತಾನೆ. ರಾಧಿಕಾ ಮಾಡಿದ್ದೀನಿ ಅಂತ ಹೇಳುತ್ತಾಳೆ. ರವಿ ಹೇಳುತ್ತಾನೆ, ಹಾಂ, ನನಗೆ ಗೊತ್ತು ಎಷ್ಟು ಊಟ ಮಾಡಿದೀಯಾ ಅಂತ. ನಾನು ಬರುವವರೆಗೆ ಮಲಗಬೇಡ, ನಾನು ಹೊರಗೆ ಹೋಗಿ ಈಗ ಬಂದೆ ಅಂತ ಹೇಳಿ ರವಿ ಹೊರಗಡೆ ಹೋಗುತ್ತಾನೆ. ಹೊರಗಡೆ ಹೋಗಿ ಹೆಂಡತಿಯ ಸಲುವಾಗಿ ರೈಸ್ ತಗೊಂಡು ಬರುತ್ತಾನೆ. ರಾಧಿಕಾಗೆ ಎಬ್ಬಿಸಿ ಹೇಳುತ್ತಾನೆ, ಏಳು, ಊಟ ತಂದಿದ್ದೀನಿ, ಊಟ ಮಾಡಿ ಮಲ್ಕೋ ಅಂತ ಹೇಳುತ್ತಾನೆ. ಗಂಡನ ಮಾತು ಕೇಳಿ ರಾಧಿಕಾಗೆ ಕಣ್ ತುಂಬಿ ಬರುತ್ತೆ. ಹಾಗೆ ಊಟ ಮಾಡದೆ ಮಲ್ಕೊಂಡ್ರೆ ನಿದ್ದೆ ಹೇಗೆ ಬರುತ್ತೆ? ನನಗೆ ಗೊತ್ತು ನೀನು ಊಟ ಮಾಡಿಲ್ಲ ಅಂತ, ಏಳು ಈಗ ಊಟ ಮಾಡು ಅಂತ ಹೇಳುತ್ತಾನೆ. ರಾಧಿಕಾ ಊಟ ಮಾಡಿ ಮಲಗುತ್ತಾಳೆ. ರವಿ ಕೂಡ ಮಲಗುತ್ತಾ ವಿಚಾರ ಮಾಡುತ್ತಾನೆ, ನಾನು ಏನು ಕೆಲಸ ಮಾಡ್ತಾ ಇಲ್ಲ ಅಂತ, ಅವಳಿಗೂ ಊಟ ಹಾಕ್ತಾ ಇಲ್ಲ, ನನ್ನ ತಪ್ಪಿನ ಶಿಕ್ಷೆ ಅವಳು ಅನುಭವಿಸ್ತಾ ಇದ್ದಾಳೆ. ಇದರಲ್ಲಿ ಅವಳದೇನು ತಪ್ಪು? ನಾನು ಏನಾದರೂ ಕೆಲಸ ಮಾಡಬೇಕು. ಅವಳಿಗೆ ಎಲ್ಲರೂ ಹೀಗೆಲ್ಲ ಬೈತಾ ಇದ್ರೆ ನನಗೆ ಸರಿ ಅನ್ನಿಸ್ತಾ ಇಲ್ಲ. ಪಾಪ ಅಷ್ಟು ಅಂದರೂ ಯಾರಿಗೂ ಎದುರು ಮಾತು ಆಡದೆ ದಿನವಿಡೀ ಮನೆಯ ಎಲ್ಲ ಕೆಲಸ ಮಾಡುತ್ತಾಳೆ. ಆದರೂ ಒಂದು ತುತ್ತು ಅನ್ನನೂ ಸಿಗ್ತಾ ಇಲ್ಲ. ನಾನು ಏನಾದರೂ ಕೆಲಸ ಮಾಡಬೇಕು ಅಂತ ವಿಚಾರ ಮಾಡುತ್ತಾ ಮಲಗುತ್ತಾನೆ. ಬೆಳಗ್ಗೆ ರಾಧಿಕಾಗೆ ಅವಳ ಅಮ್ಮನ ಕರೆ ಬರುತ್ತೆ. ರಾಧಿಕಾ, ಮಗಳೇ, ನನಗೆ ಮೈ ಹುಷಾರಿಲ್ಲ, ನೀನು ಬಂದು ನನಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀಯಾ? ನಾನೇ ಹೋಗ್ತಿದ್ದೆ, ಆದರೆ ನನಗೆ ತಲೆ ಸುತ್ತಾ ಇದೆ.
ಪರವಾಗಿಲ್ಲ ಅಮ್ಮ, ನಾನು ಬಂದು ನಿನಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ ಅಂತ ರಾಧಿಕಾ ಹೇಳುತ್ತಾಳೆ. ಎಲ್ಲರೂ ಹಾಲಲ್ಲಿ ಕೂತಿರುತ್ತಾರೆ. ರಾಧಿಕಾ ಅತ್ತೆಗೆ ಕೇಳುತ್ತಾಳೆ, ಅತ್ತೆ, ಅಮ್ಮಗೆ ಮೈ ಹುಷಾರಿಲ್ವಂತೆ, ಬಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗು ಅಂತ ಕರೆ ಮಾಡಿದ್ರು. ಅತ್ತೆ, ನಿಮ್ಮ ಹತ್ರ ಸ್ವಲ್ಪ ದುಡ್ಡು ಇದ್ದರೆ ಕೊಡ್ತೀರಾ? ನಾನು ಮತ್ತೆ ನಿಮಗೆ ಹಿಂದಕ್ಕೆ ಕೊಡುತ್ತೇನೆ ಅಂತ ಕೇಳುತ್ತಾಳೆ. ಅತ್ತೆ ಸಿಟ್ಟಿನಿಂದ ಹೇಳುತ್ತಾಳೆ, ನಾವು ನಿಮಗಿಬ್ಬರಿಗೆ ಸಾಕ್ತಾ ಇದ್ದೀವಿ, ಈಗ ನಿಮ್ಮ ಅಮ್ಮಳಿಗೂ ನಾವೇ ಸಾಕಬೇಕಾ? ಇದೆಲ್ಲ ನಮ್ಮ ಕರ್ಮ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಅತ್ತೆ ಹೋಗುತ್ತಾಳೆ. ರವಿ ಸಹ ಅಲ್ಲೇ ಕೂತಿರುತ್ತಾನೆ. ರವಿ ರಾಧಿಕಾಗೆ ಹೇಳುತ್ತಾನೆ, ಅಮ್ಮನ ಹತ್ರ ಏಕೆ ದುಡ್ಡು ಕೇಳಿದೆ? ನಾನಿರ್ಲಿಲ್ವ ನಿನ್ನ ಗಂಡ? ನನ್ನ ಹತ್ರ ಕೇಳಬೇಕಾಗಿತ್ತು ಅಂತ ಹೇಳುತ್ತಾನೆ. ರವಿಯ ಮಾತು ಕೇಳಿ ರಾಧಿಕಾ ತುಂಬ ಶಾಕ್ ಆಗುತ್ತಾಳೆ. ಏಕೆಂದರೆ ಅವಳು ಇದಕ್ಕೂ ಮೊದಲು ರವಿ ಹೀಗೆ ಮಾತಾಡಿದ್ದು ಇದೇ ಮೊದಲನೆಯ ಸರಿ. ರಾಧಿಕಾ ರವಿಗೆ ಹೇಳುತ್ತಾಳೆ, ನಿಮ್ಮ ಹತ್ರ ದುಡ್ಡು ಎಲ್ಲಿದೆ ನಿಮಗೆ ಕೇಳಕ್ಕೆ ಅಂತ ಹೇಳುತ್ತಾಳೆ. ಅದೆಲ್ಲ ಇರಲಿ ಬಿಡು, ರೆಡಿಯಾಗಿ ಕೆಳಗಡೆ ಬಾ, ನಾನು ಕರೆದುಕೊಂಡು ಹೋಗುತ್ತೇನೆ ನಿಮ್ಮ ಅಮ್ಮನ ಹತ್ರ ಎಂದು ರವಿ ಹೇಳಿ ಹೊರಗಡೆ ಬಂದು ಅವನ ಸ್ನೇಹಿತನ ಹತ್ತಿರ ಸ್ವಲ್ಪ ಹಣ ಕೇಳುತ್ತಾನೆ. ರಾಧಿಕಾ ಮದುವೆ ಆದ ನಂತರ ರವಿಯ ಬೈಕ್ ಮೇಲೆ ಕೂತಿದ್ದು ಮೊದಲನೆಯ ಸರಿ. ರವಿ ರಾಧಿಕಾಳ ಮನೆಗೆ ಹೋಗಿ ಅವಳ ಅಮ್ಮಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಮನೆಗೆ ಬಿಟ್ಟು ಅವಳ ಅಮ್ಮಗೆ ಸ್ವಲ್ಪ ಆರೋಗ್ಯ ಹುಷಾರಾದ ಮೇಲೆ ರವಿ ಮತ್ತು ರಾಧಿಕಾ ಅವರ ಮನೆಗೆ ಬರುತ್ತಾರೆ. ಮನೆಗೆ ಬಂದ ಮೇಲೆ ರಾಧಿಕಾ ರವಿಗೆ ಹೇಳುತ್ತಾಳೆ, ನಿಮಗೆ ತುಂಬ thanks, ನೀವಿದ್ದೀರಿ ಅಂತ ಇವತ್ತು ಎಲ್ಲವೂ ಚೆನ್ನಾಗಿ ಆಯಿತು. ನೀವು ಇರದಿದ್ದರೆ ನನಗೊಬ್ಬಳಿಗೆ ತುಂಬ ತೊಂದರೆ ಆಗುತ್ತಿತ್ತು. ಇನ್ನು ಮುಂದೆ ಏನು ತೊಂದರೆ ಮಾಡ್ಕೊಳ್ಬೇಡ, ಏನೇ ಇದ್ದರೂ ನನಗೆ ಹೇಳು. ಆದರೆ ನನ್ನ ಹತ್ರ ಸ್ವಲ್ಪ ದುಡ್ಡು ಇತ್ತು, ಆಸ್ಪತ್ರೆಯಲ್ಲಿ ನಾನು ನಿಮಗೆ ಕೊಡುವಾಗ ನೀವು ಏಕೆ ತಗೊಳ್ಳಲಿಲ್ಲ? ನಿಮ್ಮ ಹತ್ರ ಎಲ್ಲಿಂದ ಬಂತು ದುಡ್ಡು ಅಂತ ಕೇಳುತ್ತಾಳೆ. ನಮ್ಮ ಸ್ನೇಹಿತನ ಹತ್ರ ಕೇಳಿದ್ದೆ, ಅವನು ಕೊಟ್ಟಿದ್ದು. ಹಾಗಾದರೆ ಈಗ ಅವನಿಗೆ ಹೇಗೆ ವಾಪಸ್ ಕೊಡ್ತೀರಾ? ರವಿ ಹೇಳ್ತಾನೆ, ಅದೆಲ್ಲ ನಿನಗೇಕೆ, ನಾನು ಹೇಗಾದರೂ ಕೊಡ್ತೀನಿ ಅಂತ ಹೇಳುತ್ತಾನೆ. ಹೇಗಾದರೂ ಅಂದರೆ ಹೇಗೆ ಕೊಡ್ತೀರಾ? ನನ್ನ ಹತ್ರ ಸ್ವಲ್ಪ ದುಡ್ಡು ಇವೆ, ತಗೊಳ್ಳಿ, ನಿಮ್ಮ ಸ್ನೇಹಿತನಿಗೆ ಕೊಡಿ ಅಂತ ಹೇಳುತ್ತಾಳೆ. ಇದನ್ನು ಕೇಳಿ ರವಿಗೆ ಕೋಪ ಬರುತ್ತೆ. ನಾನು ಕೊಡ್ತೀನಿ ಅಂತ ಹೇಳಿಲ್ವಾ? ಹೇಗೆ ಕೊಡ್ತೀರಾ ಅಂದರೆ ನಾನು ನಾಳೆ ಏನಾದರೂ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಕೆಲಸ ಸಿಕ್ಕರೆ ಕೆಲಸ ಮಾಡುತ್ತಾ ಅವನ ದುಡ್ಡು ಕೊಡ್ತೀನಿ ಅಂತ ಹೇಳುತ್ತಾನೆ. ರವಿಯ ಮಾತು ಕೇಳಿ ರಾಧಿಕಾಗೆ ನಂಬಕ್ಕೆ ಆಗುವುದಿಲ್ಲ. ರವಿಯ ಬದಲಾವಣೆಯನ್ನು ನೋಡಿ ರಾಧಿಕಾ ತುಂಬ ಸಂತೋಷವಾಗುತ್ತಾಳೆ ಮತ್ತು ಕೇಳುತ್ತಾಳೆ, ನಿಜನಾ? ನೀವು ನಿಜ ಹೇಳ್ತಾ ಇದ್ದೀರಾ? ಹೆಂಡತಿಯ ಸಂತೋಷವಾದ ಮುಖವನ್ನು ನೋಡಿ ರವಿ ಹ್ಞೂ ಅಂತ ಹೇಳಿ ನಗುತ್ತಾ ಹೋಗುತ್ತಾನೆ. ಬೆಳಗ್ಗೆ ರವಿ ಇಂಟರ್ವ್ಯೂ ಕೊಡೋಕ್ಕೆ ಒಂದು ಕಂಪನಿಗೆ ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಅವನ ಬೈಕ್ನ ಆಕ್ಸಿಡೆಂಟ್ ಆಗುತ್ತೆ. ರವಿಯ ಕಾಲಿಗೆ ತುಂಬ ಗಂಭೀರವಾದ ಪೆಟ್ಟಾಗುತ್ತೆ. ಈ ವಿಷಯ ರವಿಯ ಮನೆಯವರಿಗೆ ತಿಳಿಯುತ್ತದೆ. ಇದನ್ನು ಕೇಳಿ ಎಲ್ಲರೂ ಆಸ್ಪತ್ರೆಗೆ ಬರುತ್ತಾರೆ. ರಾಧಿಕಾ ತುಂಬ ಅಳುತ್ತಿರುತ್ತಾಳೆ. ಸ್ವಲ್ಪ ಗಂಟೆಗಳ ನಂತರ ರವಿಗೆ ಪ್ರಜ್ಞೆ ಬರುತ್ತೆ. ಅವನ ಕಾಲಿಗೆ ತುಂಬ ಪೆಟ್ಟಾದ ಕಾರಣ ಅವನಿಗೆ ನಡೆಯಕ್ಕೆ ಆಗುವುದಿಲ್ಲ. ಇವನು ಮೊದಲಿನ ಹಾಗೆ ನಡೆಯಬೇಕಂದ್ರೆ 5 ಲಕ್ಷದ ಒಂದು ಇಂಜೆಕ್ಷನ್ ಇದೆ. ಇಂಜೆಕ್ಷನ್ ಹಚ್ಚಿದ ಮೇಲೆ ಅವನಿಗೆ ಚೆನ್ನಾಗಿ ನೋಡಿಕೊಂಡ್ರೆ 2-3 ತಿಂಗಳಲ್ಲಿ ನಡೆಯುತ್ತಾನೆ ಅಂತ ಹೇಳುತ್ತಾರೆ. ಅವನ ತಂದೆ ತಾಯಿಯ ಹತ್ರ ಅಷ್ಟು ದುಡ್ಡು ಇರುವುದಿಲ್ಲ. ರವಿಯ ತಂದೆ ದೊಡ್ಡ ಮಗನಿಗೆ ಕರೆ ಮಾಡಿ ನಡೆದ ಎಲ್ಲ ವಿಷಯವೂ ತಿಳಿಸುತ್ತಾರೆ. ಆದರೆ ಮಗ ಹೇಳುತ್ತಾನೆ, ಅಪ್ಪ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಹಾಗೆ ಇರಲಿ ಬಿಡಿ, ಮೊದಲು ಹಾಗೆ ಕೂತಿರ್ತಿದ್ದ, ಇವಾಗಲೂ ಹಾಗೆ ಕಾಲಿಲ್ದೇನೆ ಕೂತಿರ್ತಾನೆ ಬಿಡಿ ಅಂತ ಹೇಳುತ್ತಾನೆ. ಇದನ್ನು ಕೇಳಿ ರಾಧಿಕಾ ತನ್ನ ಒಡವೆಗಳನ್ನು ಮಾರಿ ದುಡ್ಡು ಅರೇಂಜ್ ಮಾಡುತ್ತಾಳೆ. ಇನ್ನು ಸ್ವಲ್ಪ ಅವಳ ಮಾವ ಅತ್ತೆ ಕೊಡುತ್ತಾರೆ. ಸ್ವಲ್ಪ ದಿನಗಳ ನಂತರ ರವಿಗೆ ಆಸ್ಪತ್ರೆಯಿಂದ ಮನೆಗೆ ಕರೆತರುತ್ತಾರೆ. ರಾಧಿಕಾ ರವಿಯ ಹಗಲು ರಾತ್ರಿ ತುಂಬ ಸೇವೆ ಮಾಡುತ್ತಾಳೆ. ಇದನ್ನು ನೋಡಿ ರವಿಗೆ ಹೆಂಡತಿಯ ಮೇಲೆ ಪ್ರೀತಿ ಹುಟ್ಟುತ್ತೆ. ಆದರೆ ಅವಳಿಗೆ ಹೇಳುವುದಿಲ್ಲ. ಅವಳು ಜೊತೆಗಿದ್ರೆ ಅವನಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅವಳಿಗೂ ರವಿಯ ಮೇಲೆ ತುಂಬ ಪ್ರೀತಿ ಇರುತ್ತೆ. ಆದರೆ ಒಬ್ಬರಿಗೊಬ್ಬರು ಹೇಳಿಕೊಳ್ಳುವುದಿಲ್ಲ. ಒಂದೆರಡು ತಿಂಗಳಲ್ಲಿ ರವಿಯ ಕಾಲು ಮೊದಲಿನ ಹಾಗೆ ಸರಿಯಾಗುತ್ತದೆ. ನಂತರ ಅವನು ಏನಾದರೂ ಕೆಲಸ ಮಾಡಬೇಕು ಎಂದು ಕೆಲಸ ಹುಡುಕುತ್ತಾನೆ. ಅವನಿಗೆ ಒಂದು ಕಂಪನಿಯಲ್ಲಿ ಕೆಲಸ ಸಿಗುತ್ತೆ. ಈಗ ಅವನ ತಂದೆ ತಾಯಿಯು ತುಂಬ ಸಂತೋಷವಾಗಿದ್ದರು. ರವಿ ಅವನ ಮೊದಲನೆಯ ಸಂಬಳದಲ್ಲಿ ತನ್ನ ಹೆಂಡತಿ ಮತ್ತು ತಾಯಿಗೆ ಸೀರೆ ತಗೊಂಡು ಬರುತ್ತಾನೆ. ತನ್ನ ತಾಯಿಗೆ ಸೀರೆ ಕೊಟ್ಟು ತನ್ನ ರೂಮಿಗೆ ಬರುತ್ತಾನೆ. ಬಂದು ರಾಧಿಕಾಗೆ ಹೇಳುತ್ತಾನೆ, ರಾಧಿಕಾ, ನಾನು ನಿನಗೆ ಏನೋ ಹೇಳಬೇಕು. ಅದೇನು ಹೇಳಿ ಅಂತ ರಾಧಿಕಾ ಕೇಳುತ್ತಾಳೆ. ಹಾಗಿಲ್ಲ, ಈ ಕಡೆ ಬಾ ಅಂತ ಹೇಳಿ ಈ ಸೀರೆ ನಿನ್ನ ಸಲುವಾಗಿ ಹಾಕೊಂಡು ಬಾ ಹೋಗು ಅಂತ ಹೇಳುತ್ತಾನೆ. ರಾಧಿಕಾ ಹೇಳುತ್ತಾಳೆ, ಆದರೆ ಇವಾಗ ಯಾಕೆ, ಮತ್ತೆ ಯಾವಾಗಲಾದರೂ ಹಾಕೊಳ್ತೀನಿ, ಹೇಗಾದರೂ ಇವಾಗ ರಾತ್ರಿಯಾಗಿದೆ. ಆದರೆ ರವಿ ಕೇಳುವುದಿಲ್ಲ. ನಾವು ಈಗ ಡಿನ್ನರ್ಗೆ ಹೊರಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ಈ ಸೀರೆ ಹಾಕೊಂಡು ಬಾ ಹೋಗೋಣ ಅಂತ ಹೇಳುತ್ತಾನೆ. ರಾಧಿಕಾ ಹ್ಞೂ ಅಂತ ಹೇಳಿ ಸೀರೆ ಹಾಕಿಕೊಂಡು ಬರುತ್ತಾಳೆ. ಹೊರಗಡೆ ಹೋಗಿ ಇಬ್ಬರು ಡಿನ್ನರ್ ಮಾಡಿಕೊಂಡು ಬರುತ್ತಾರೆ. ರೂಮಿಗೆ ಬಂದ ಮೇಲೆ ರಾಧಿಕಾ ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋಗುತ್ತಿರುತ್ತಾಳೆ. ಆದರೆ ರವಿ ಅವಳ ಕೈ ಹಿಡಿದು ಅವನ ಕಡೆ ಎಳೆದುಕೊಳ್ಳುತ್ತಾನೆ. ರಾಧಿಕಾ ತುಂಬ ಗಾಬರಿಯಾಗುತ್ತಾಳೆ. ರವಿ ಹೇಳುತ್ತಾನೆ, ರಾಧಿಕಾ, I love you, ನಾನು ನಿನಗೆ ತುಂಬ ಪ್ರೀತಿಸ್ತಾ ಇದ್ದೀನಿ, ಇನ್ನು ಮುಂದೆ ನನ್ನ ಪ್ರೀತಿ ನನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ರವಿ ತುಂಬ ಇಮೋಷ್ನಲ್ ಆಗಿ ಮತ್ತೆ ಹೇಳುತ್ತಾನೆ. ನನ್ನನ್ನು ಕ್ಷಮಿಸು, ನನ್ನಿಂದ ನಿನಗೆ ತುಂಬ ಕಷ್ಟ ಆಗಿದೆ, ಇನ್ಮೇಲೆ ಮುಂದೆ ಹಾಗೆ ಆಗುವುದಿಲ್ಲ, ನಾನು ನಿನಗೆ ರಾಣಿಯ ಹಾಗೆ ನೋಡಿಕೊಳ್ತೀನಿ, ನೀನು ನನಗೆ ಪ್ರೀತಿ ಮಾಡ್ತೀಯಾ ಅಂತ ಕೇಳುತ್ತಾನೆ. ರವಿಯ ಮಾತು ಕೇಳಿ ರಾಧಿಕಾ ಅವನ ಎದೆಗೆ ಹೋಗಿ ಅಪ್ಪಿಕೊಳ್ಳುತ್ತಾಳೆ. ಅಳುತ್ತಾ ಹೇಳುತ್ತಾಳೆ, ನಾನು ನಿನಗೆ ತುಂಬ ಪ್ರೀತಿ ಮಾಡುತ್ತೇನೆ ರವಿ ಅಂತ. ಮದುವೆಯ ನಂತರ ಅವರಿಬ್ಬರ ಮೊದಲನೆಯ ರಾತ್ರಿಯಾಗಿತ್ತು. ಬೆಳಗ್ಗೆ ಎದ್ದ ಮೇಲೆ ರಾಧಿಕಾ ತುಂಬ ಸಂತೋಷವಾಗಿರುತ್ತಾಳೆ. ಮನೆಯ ಎಲ್ಲ ಜವಾಬ್ದಾರಿಯೂ ಈಗ ರವಿಯೇ ನೋಡಿಕೊಳ್ಳುತ್ತಿದ್ದನು. ಮಗನು ಈಗ ಎಲ್ಲ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಿದ್ದಾನೆ, ಕೆಲಸ ಮಾಡುತ್ತಿದ್ದಾನೆ ಅಂತ ರವಿಯ ತಂದೆ ತಾಯಿಯು ತುಂಬ ಸಂತೋಷವಾಗಿದ್ದರು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.